ನಮಸ್ಕಾರ. ಮನುಷ್ಯ 150 ವರ್ಷ ಬದುಕೋದು ಸಾಧ್ಯನಾ? ಕೇಳೋಕೆ ಇದು ಕನಸಿನ ತೆರ ಇದ್ರೂ ಇದು ಇವತ್ತಿನ ವಿಜ್ಞಾನ ಜಗತ್ತಿನ ಒಂದು ದೊಡ್ಡ ಪ್ರಶ್ನೆ. ಬನ್ನಿ, ಇದ್ರೊಳಗಿನ ಸತ್ಯ ಏನು ಅಂತ ಒಟ್ಟಿಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಇದೆಲ್ಲ ಬರೀ ಸೈನ್ಸ್ ಫಿಕ್ಷನ್ ಸಿನಿಮಾಗಳಲ್ಲಿ ಬರೋ ಕಥೆನಾ, ಅಥವಾ ವಿಜ್ಞಾನಿಗಳು ನಿಜವಾಗ್ಲೂ ಇದಕ್ಕೊಂದು ದಾರಿ ಕಂಡುಹಿಡಿದಿದಾರಾ? ಇದೇ ಪ್ರಶ್ನೆಗೆ ಉತ್ತರ ಹುಡುಕೋದು ಇವತ್ತಿನ ನಮ್ಮ ಈ ವಿಶ್ಲೇಷಣೆಯ ಮುಖ್ಯ ಉದ್ದೇಶ. ನೋಡಿ, ತುಂಬಾನೇ ಫೇಮಸ್ ಆದ ನೇಚರ್ ಕಮ್ಯುನಿಕೇಷನ್ಸ್ ಜರ್ನಲ್ನ ಇತ್ತೀಚಿನ ರಿಸರ್ಚ್ ಪ್ರಕಾರ ಕ್ಯಾನ್ಸರ್, ಹಾರ್ಟ್ ಪ್ರಾಬ್ಲಮ್ಸ್ ಈ ಥರದ ದೊಡ್ಡ ದೊಡ್ಡ ಕಾಯಿಲೆಗಳಿಂದ ನಾವು ದೂರ ಇದ್ರೆ ಮನುಷ್ಯನ ಆಯುಷ್ಯದ ಗರಿಷ್ಠ ಮಿತಿ ಅಂದ್ರೆ ಮ್ಯಾಕ್ಸಿಮಮ್ ಲಿಮಿಟ್ 150 ವರ್ಷಗಳನ್ನ ತಲುಪಬಹುದಂತೆ. ನಿಜಕ್ಕೂ ಇದೊಂದು ಅಚ್ಚರಿ ಮೂಡಿಸೋ ವಿಚಾರ ಅಲ್ವಾ? ಆದ್ರೆ ಇಲ್ಲೊಂದು ವಿಚಿತ್ರವಾದ ಕಾಂಟ್ರಾಸ್ಟ್ ಇದೆ ನೋಡಿ. ಒಂದ್ ಕಡೆ ನಾವು ಹೀಗೆ ಲಾಂಗ್ ಲೈಫ್ ಬಗ್ಗೆ ಮಾತಾಡ್ತಿದ್ರೆ, ಇನ್ನೊಂದ್ ಕಡೆ ನಮ್ಮ ಇವತ್ತಿನ ಲೈಫ್ ಸ್ಟೈಲಿಂದ ಎಷ್ಟೊಂದ್ ಜನ ಚಿಕ್ಕ ವಯಸ್ಸಿನಲ್ಲೇ ಪ್ರಾಣ ಕಳ್ಕೊಳ್ತಿದ್ದಾರೆ. ಹಾಗಾದ್ರೆ ಈ ಎರಡ್ರಲ್ಲಿ ಕೊನೆಗೆ ಯಾವ್ದು ಗೆಲ್ಲುತ್ತೆ? ಸರಿ, ಹಾಗಾದ್ರೆ ಈ 150 ವರ್ಷ ಅಂತಾರಲ್ಲ, ಇದರ ಹಿಂದೆ ಸೈಂಟಿಫಿಕ್ ಆಗಿ ಏನಿದೆ? ಅಂದ್ರೆ ಬಯಲಾಜಿಕಲಿ ಇಷ್ಟು ದೀರ್ಘಕಾಲ ಬದುಕೋದು ಹೇಗೆ ಸಾಧ್ಯ? ಬನ್ನಿ, ಇದನ್ನ ಸ್ವಲ್ಪ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸೈಂಟಿಸ್ಟ್ಗಳ ಪ್ರಕಾರ ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಏಜಿಂಗ್ ಸ್ಪೀಡ್, ಅಂದ್ರೆ ವಯಸ್ಸಾಗುವ ವೇಗ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅಂತೆ. ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ದೇಹಕ್ಕೆ ಏನಾದ್ರೂ ಅನಾರೋಗ್ಯ ಆದ್ರೆ ಅಥವಾ ಸ್ಟ್ರೆಸ್ ಆದ್ರೆ ಅದರಿಂದ ಎಷ್ಟು ಬೇಗ ರಿಕವರ್ ಆಗುತ್ತೆ ಅನ್ನೋದು. ಈ ರಿಕವರಿ ಸ್ಪೀಡ್ನ ನಾವು ನಿಧಾನ ಮಾಡಿದ್ರೆ ನಮ್ಮ ಆಯಸ್ಸನ್ನ ಹೆಚ್ಚಿಸಬಹುದು ಅನ್ನೋದು ಅವರ ವಾದ. ಸುಮ್ನೆ ಕಳೆದ 100 ವರ್ಷಗಳನ್ನೇ ನೋಡಿ, ಎಂಥ ದೊಡ್ಡ ಬದಲಾವಣೆಯಾಗಿದೆ ಗೊತ್ತಾ? ಮೆಡಿಕಲ್, ಅಗ್ರಿಕಲ್ಚರ್, ಟೆಕ್ನಾಲಜಿ ಇದೆಲ್ಲದರಲ್ಲೂ ಆದ ಪ್ರಗತಿಯಿಂದ ನಮ್ಮ ಸರಾಸರಿ ಆಯುಷ್ಯ ಅಂದ್ರೆ ಆವ್ರೇಜ್ ಲೈಫ್ ಸ್ಪ್ಯಾನ್ ಸುಮಾರು 35-40 ವರ್ಷದಿಂದ ಸೀದಾ ಡಬಲ್ ಆಗಿ 70 ವರ್ಷಕ್ಕೆ ತಲುಪಿದೆ. ನಮ್ಮ ಆಯುಸ್ಸು ಜಾಸ್ತಿಯಾದ ಹಾಗೆ ಇನ್ನೊಂದು ಕೂಡ ಜಾಸ್ತಿಯಾಗಿದೆ, ಅದುವೇ ಜನಸಂಖ್ಯೆ. ನೋಡಿ, 1925ರಲ್ಲಿ ಜಗತ್ತಿನ ಜನಸಂಖ್ಯೆ 2 ಬಿಲಿಯನ್ ಇತ್ತು. ಇವತ್ತು 8.2 ಬಿಲಿಯನ್ಗಿಂತಲೂ ಹೆಚ್ಚು. ಈ ನಂಬರ್ಸ್ ನೋಡಿದಾಗ ಫ್ಯೂಚರ್ ಬಗ್ಗೆ ಕೆಲವು ಸೀರಿಯಸ್ ಪ್ರಶ್ನೆಗಳು ಖಂಡಿತ ಮೂಡುತ್ತೆ. ಇಲ್ಲಿಯವರೆಗೂ ಅಫಿಷಿಯಲ್ ಆಗಿ ಅತೀ ಹೆಚ್ಚು ಕಾಲ ಬದುಕಿದ ರೆಕಾರ್ಡ್ ಇರೋದು ಫ್ರಾನ್ಸ್ ದೇಶದ ಜೀನ್ ಕ್ಯಾಲ್ಮೆಂಟ್ ಅವರ ಹೆಸರಲ್ಲಿ. ಅವರು 122 ವರ್ಷಗಳ ಕಾಲ ಬದುಕಿದ್ರು. ಅಬ್ಬಾ, ಮಾನವನ ದೇಹಕ್ಕೆ ಎಂಥ ಅದ್ಭುತವಾದ ಕೆಪಾಸಿಟಿ ಇದೆ ಅನ್ನೋದಕ್ಕೆ ಇವರೇ ಒಂದು ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ ಈ ಲಾಂಗ್ ಲೈಫ್ ಅನ್ನೋದನ್ನ ಸಾಧಿಸೋದು ಹೇಗೆ? ನಮ್ ಮುಂದೆ ಯಾವೆಲ್ಲ ದಾರಿಗಳಿದೆ? ಬನ್ನಿ, ಈಗ ಅದ್ರ ಬಗ್ಗೆನೇ ನೋಡೋಣ. ಮೊದಲನೇ ಹೆಜ್ಜೆ ಮತ್ತೆ ತುಂಬಾನೇ ಮುಖ್ಯವಾದದ್ದು ನಮ್ಮ ಲೈಫ್ ಸ್ಟೈಲ್. ಒಳ್ಳೆ ಊಟ, ರೆಗ್ಯುಲರ್ ಎಕ್ಸರ್ಸೈಸ್, ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ಮತ್ತೆ ಸ್ಮೋಕಿಂಗ್, ಡ್ರಿಂಕಿಂಗ್ನಂತಹ ಕೆಟ್ಟ ಚಟಗಳಿಂದ ದೂರ ಇರೋದು. ಇದೆಲ್ಲ ಒಂದು ಲಾಂಗ್ ಹೆಲ್ದಿ ಲೈಫಿಗೆ ಬೇಕಾದ ಗಟ್ಟಿ ಫೌಂಡೇಶನ್ ಇದ್ದಾಗೆ.
ಸರಿ, ಲೈಫ್ ಸ್ಟೈಲ್ ಆಯ್ತು. ಈಗ ಇದರ ಆಚೆಗೂ ನೋಡೋಣ ಬನ್ನಿ. ಲಾಂಗ್ ಲೈಫ್ ಸೈನ್ಸ್ನ ನೆಕ್ಸ್ಟ್ ಲೆವೆಲ್ ಅಂದ್ರೆ ಹೈಟೆಕ್ ಮೆಡಿಕಲ್ ಟೆಕ್ನಾಲಜೀಸ್ ಜಗತ್ತಿಗೆ ಎಂಟ್ರಿ ಕೊಡೋಣ. ಇದ್ರಲ್ಲಿ ಫಸ್ಟ್ ಬರೋದೇ ಸ್ಟೆಮ್ ಸೆಲ್ ಥೆರಪಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಮ್ಮ ದೇಹದ ಒಳಗಡೆ ಒಂದು ರಿಪೇರ್ ಸಿಸ್ಟಮ್ ಇರುತ್ತಲ್ಲ, ಅದಕ್ಕೆ ಒಂದು ಹೊಸ ಜೋಶ್ ಕೊಡೋದು. ವಯಸ್ಸಾದ ಹಾಗೆ ನಮ್ಮಲ್ಲಿರೋ ಸ್ಟೆಮ್ ಸೆಲ್ಸ್ ಕಡಿಮೆ ಆಗುತ್ತೆ. ಆ ಸೆಲ್ಸ್ಗಳನ್ನ ಮತ್ತೆ ರೀಫಿಲ್ ಮಾಡಿ ಬಾಡಿಗೆ ಮತ್ತೆ ಚೈತನ್ಯ ತುಂಬೋದೇ ಇದರ ಮುಖ್ಯ ಕೆಲ್ಸ. ಹಾಗಾದ್ರೆ ಈ ರಿಸರ್ಚ್ ಏನ್ ಹೇಳುತ್ತೆ? ರಿಸಲ್ಟ್ಸ್ ನೋಡಿದ್ರೆ ಖುಷಿಯಾಗತ್ತೆ. ಎಕ್ಸಾಂಪಲ್ಗೆ ಮಂಗಗಳ ಆಯುಸ್ಸು 10% ಜಾಸ್ತಿ ಆಗಿದೆ. ಮನುಷ್ಯರಲ್ಲಿ ಆರ್ಗನ್ ಫಂಕ್ಷನ್ 15% ಇಂಪ್ರೂವ್ ಆಗಿದೆ. ಆದ್ರೆ ಒಂದು ವಿಷಯ ನೆನಪಲ್ಲಿರ್ಬೇಕು, ಇದೆಲ್ಲ ಇನ್ನೂ ಆರಂಭಿಕ ಹಂತದಲ್ಲಿದೆ. ಇದರ ಸೈಡ್ ಎಫೆಕ್ಟ್ಸ್ ಬಗ್ಗೆ ಡಾಕ್ಟರ್ಸ್ ವಾರ್ನ್ ಮಾಡಿದ್ದಾರೆ, ಸೊ ಹುಷಾರಾಗಿರ್ಬೇಕು. ಇನ್ನೊಂದು ರೆವಲ್ಯೂಷನರಿ ಟೆಕ್ನಾಲಜಿ ಅಂದ್ರೆ ಜೀನ್ ಎಡಿಟಿಂಗ್. ಅಂದ್ರೆ ಏನ್ ಗೊತ್ತಾ? ಇದು ನಮ್ಮ ದೇಹಕ್ಕೆ ವಯಸ್ಸಾಗುವ ಪ್ರಾಸೆಸ್ ಇದೆಯಲ್ಲ, ಅದರ ಮೂಲ ಕೋಡನ್ನೇ ಚೇಂಜ್ ಮಾಡೋ ಪ್ರಯತ್ನ. ಜೆನೆಟಿಕ್ ಲೆವೆಲ್ನಲ್ಲೇ ನಮ್ಮ ಸೆಲ್ಸ್ಗಳನ್ನ ಸ್ಟ್ರಾಂಗ್ ಮಾಡಿ ವಯಸ್ಸಾಗೋದನ್ನ ಡಿಲೇ ಮಾಡೋದು, ಅಂದ್ರೆ ಮುಂದಕ್ಕೆ ಹಾಕೋದು ಇದರ ಉದ್ದೇಶ. ಹಾರ್ವರ್ಡ್, MIT ಅಂತಹ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ಈ ಫೀಲ್ಡಲ್ಲಿ ಆಲ್ರೆಡಿ success ಕಂಡಿವೆ. ಈಗ ಅಮೆರಿಕ, ಜಪಾನ್, UK ಈ ಥರದ ದೇಶಗಳಲ್ಲಿ ಇದರ ಡೆವಲಪ್ಮೆಂಟ್ ತುಂಬಾನೇ ಸ್ಪೀಡಾಗಿ ನಡೀತಿದೆ. ಇದು ನಿಜವಾಗ್ಲೂ ಮೆಡಿಕಲ್ ವರ್ಲ್ಡ್ನ ಫ್ಯೂಚರನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಸರಿ, ಒಂದು ಕ್ಷಣ ಯೋಚನೆ ಮಾಡೋಣ. ಈ ಎಲ್ಲಾ ಟೆಕ್ನಾಲಜಿ ಬಳಸಿ ನಮ್ಮ ಆಯುಸ್ಸನ್ನ ನಾವು ಜಾಸ್ತಿ ಮಾಡ್ಕೊಂಡ್ವಿ ಅಂದ್ಕೊಳ್ಳೋಣ. ಹಾಗಾದ್ರೆ ನಮ್ಮ ಸಮಾಜ, ನಮ್ಮ ಪರಿಸ್ಥಿತಿ ಮೇಲೆ ಇದರ ಎಫೆಕ್ಟ್ ಏನಾಗಬಹುದು? ಸ್ವಲ್ಪ ದೊಡ್ಡ ಚಿತ್ರಣವನ್ನ ನೋಡೋಣ ಬನ್ನಿ. ಎಕ್ಸ್ಪರ್ಟ್ಸ್ ಕೆಲವು ಸೀರಿಯಸ್ ಆದ ಕಳವಳಗಳನ್ನ ವ್ಯಕ್ತಪಡಿಸಿದ್ದಾರೆ. ಏನಪ್ಪಾ ಅಂದ್ರೆ, ಮನುಷ್ಯರು ತುಂಬಾ ವರ್ಷ ಬದುಕೋಕೆ ಶುರು ಮಾಡಿದ್ರೆ ಜನಸಂಖ್ಯೆ ಕಂಟ್ರೋಲ್ಗೆ ಸಿಗದೆ ಹೋಗ್ಬೋದು. ಇದರಿಂದ ಭೂಮಿ ಮೇಲಿರೋ ನೀರು, ಆಹಾರದಂತಹ ನ್ಯಾಚುರಲ್ ರಿಸೋರ್ಸಸ್ ಮೇಲೆ ತುಂಬಾನೇ ಪ್ರೆಷರ್ ಬೀಳುತ್ತೆ. ಇದು ನಮ್ಮ ಪರಿಸರ ಅಂದ್ರೆ ಬಯೋಡೈವರ್ಸಿಟಿಗೂ ತುಂಬಾನೇ ಡ್ಯಾಮೇಜ್ ಮಾಡ್ಬೋದು. ಹಾಗಾದ್ರೆ ಕೊನೆಗೆ ಬಂದು ನಿಲ್ಲೋ ಪ್ರಶ್ನೆ, ಮುಂದೇನು? ಈ ಎಲ್ಲ ಮಾತುಕತೆಯಿಂದ ನಾವು ಕಲಿಬೇಕಾದ್ದು ಏನು? ಸದ್ಯಕ್ಕೆ ನಮ್ಮ ಮುಂದಿರೋ ಫ್ಯೂಚರ್ ಹೇಗಿದೆ ಅನ್ನೋದ್ರ ಮೇಲೆ ಫೋಕಸ್ ಮಾಡೋಣ. ಆದ್ರೆ ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಏನ್ ಗೊತ್ತಾ? ರಷ್ಯಾದ ಸೈಂಟಿಸ್ಟ್ ವಿಟಾಲಿ ಕೋವಾಲೆವ್ ಹೇಳೋ ಈ ಒಂದು ಮಾತು. ಅವ್ರು ಹೇಳ್ತಾರೆ, 120ರಿಂದ 150 ವರ್ಷ ಬದುಕೋ ಕೆಪಾಸಿಟಿ ಇರೋರು ಆಲ್ರೆಡಿ ಹುಟ್ಟಿದ್ದಾರೆ. ಅವರಿವತ್ತು 20, 30, 40 ವರ್ಷದವರಾಗಿದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಲಾಂಗ್ ಲೈಫ್ ಅನ್ನೋದು ಯಾವುದೋ ದೂರದ ಭವಿಷ್ಯ ಅಲ್ಲ, ಅದು ನಮ್ಮ ಇವತ್ತಿನ ರಿಯಾಲಿಟಿ ಆಗಿರಬಹುದು. ಹಾಗಾದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಈ ಲಾಂಗ್ ಲೈಫ್ ಅನ್ನೋ ಹುಡುಕಾಟ ಕೊನೆಗೆ ಮನುಷ್ಯ ಜಾತಿಗೆ ಒಂದು ವರ ಆಗುತ್ತಾ ಅಥವಾ ಒಂದು ಶಾಪ ಆಗುತ್ತಾ? ಈ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡ್ಲೇಬೇಕಾದ ಸಮಯ ಇದು.